ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವು ಹಲವು ಬಾರಿ ಸುದ್ದಿ ಮಾಡುವಾಗ ಈ ಸೋಷಿಯಲ್ ಮೀಡಿಯಾ ಬಗ್ಗೆ ಹೇಳಿದ್ವಿ. ಸೋಷಿಯಲ್ ಮೀಡಿಯಾ ಹಾವಳಿ ಹೆಚ್ಚಾದ ಮೇಲೆ ಇದರಿಂದ ಒಳ್ಳೇದಾಗೋದಕ್ಕಿಂತ ಕೆಟ್ಟದಾಗಿದ್ದೇ ಹೆಚ್ಚು. ಒಂದರ್ಥದಲ್ಲಿ ಹೇಳಬೇಕು ಅಂದರೆ ಹುಚ್ಚರ ಸಂತೆಯಂತಾಗಿದೆ. ಇನ್ನೊಬ್ಬರ ನೋವಿಗೆ ಮರುಗುವವರಿದ್ದಾರೆ, ಧೈರ್ಯ ಹೇಳೋರಿದ್ದಾರೆ, ಆಡ್ಕೊಳ್ಳೋರಿದ್ದಾರೆ, ಕಾಲೆಳೆಯೋರಿದ್ದಾರೆ. ಅಷ್ಟೇ ಯಾಕೆ, ಸಾವನ್ ಬಯಸೋರು ಕೂಡ ಇದ್ದಾರೆ. ಬರ್ತಾ ಬರ್ತಾ ಸೋಷಿಯಲ್ ಮೀಡಿಯಾ ಅನ್ನೋದು ಅತ್ಯಂತ ಅಸಹ್ಯಕರವಾಗ್ತಾ ಇದೆ. ಮತ್ತೊಬ್ಬರ ಸಾವನ್ನ ಬಯಸಿ ಖುಷಿ ಪಡೋ ವಿಕೃತ ಮನಸ್ಸಿನವರು ಹೆಚ್ಚಾಗ್ತಿದ್ದಾರೆ. ಇಷ್ಟೆಲ್ಲ ಯಾಕೆ ಹೇಳ್ತಿದೀವಿ ಅಂದ್ರೆ, ನಟ ಪ್ರಜ್ವಲ್ ಬಗ್ಗೆ ದೊಡ್ಡದೊಂದು ಸುದ್ದಿ ಹರಿದಾಡ್ತಾ ಇದೆ. ನಟ ಪ್ರಜ್ವಲ್ ಸಾವನ್ನಪ್ಪಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋ ಸುದ್ದಿ ಮಾಡಿದ್ದಾರೆ. ಪ್ರಜ್ವಲ್ ಫೋಟೋಗೆ ಹೂವಿನ ಹಾರ ಹಾಕಿ ಓಂ ಶಾಂತಿ ಅನ್ನೋ ಕ್ಯಾಪ್ಷನ್ ಸಹ ಕೊಟ್ಟಿದ್ದಾರೆ. ಇದು ಪ್ರಜ್ವಲ್ ಅಭಿಮಾನಿಗಳು ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಜನರನ್ನೇ ಬೆಚ್ಚಿ ಬೀಳಿಸಿದೆ. ಹಾಗಾದ್ರೆ ಪ್ರಜ್ವಲ್ಗೆ ಆಗಿದ್ದೇನು? ಇಂತಹದೊಂದು ಸುದ್ದಿ ಆಗೋದಕ್ಕೆ ಕಾರಣ ಆದ್ರೂ ಏನು? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸ್ಯಾಂಡಲ್ವುಡ್ ನಟ ಡೈನಾಮಿಕ್ ಸ್ಟಾರ್ ಪ್ರಜ್ವಲ್ ದೇವರಾಜ್ ಇನ್ನಿಲ್ಲ ಎಂಬ ಸುದ್ದಿ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈ ವಿಚಾರವನ್ನ ಅರಗಿಸಿಕೊಳ್ಳೋದಿಕ್ಕೆ ಆಗದೆ ಅವರ ಫ್ಯಾನ್ಸ್ ವಲಯ ತೀವ್ರ ಆತಂಕಕ್ಕೀಡಾಗಿದೆ. ಇದನ್ನ ನೋಡಿದ ಹಿರಿಯ ನಟ ದೇವರಾಜ್ ಮತ್ತವರ ಕುಟುಂಬವೇ ಬೆಚ್ಚಿ ಬಿದ್ದಿದೆ. ಇದೇನಿದು ಹೀಗ್ ಆಗ್ತಿದೆಯಲ್ಲ ಅಂತ ತುಂಬಾನೇ ನೋವು ವ್ಯಕ್ತಪಡಿಸ್ತಿದ್ದಾರೆ. ಆತ್ಮೀಯರೇ, ನಟ ಪ್ರಜ್ವಲ್ ಕನ್ನಡ ಸಿನಿಮಾ ರಂಗ ಕಂಡ ಒಬ್ಬ ಚಾರ್ಮಿಂಗ್ ಹೀರೋ. ಸದ್ಯ ಒಳ್ಳೊಳ್ಳೆ ಅವಕಾಶ ಬಾರದೇ ಇದ್ರೂ ಬೇಡಿಕೆಗೇನೋ ಬರ ಬಂದಿಲ್ಲ. ಆಗೊಂದು ಈಗೊಂದು ಸಿನಿಮಾ ಬರ್ತಾನೆ ಇದೆ. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಇವರ ಮೇಲೆ ಅದ್ಯಾರಿಗ್ ಸಿಟ್ಟಿತ್ತೋ ಗೊತ್ತಿಲ್ಲ, ತುಂಬಾನೇ ಅಸಹ್ಯವಾಗಿ ಸುದ್ದಿಯೊಂದನ್ನ ಹಬ್ಸಿದ್ದಾರೆ. ಮನೆಯಲ್ಲಿ ನೆಮ್ಮದಿಯಾಗಿರೋ ಮಗ ಸತ್ತಿದ್ದಾನೆ ಅಂತ ಹೊರಗಡೆ ಸುದ್ದಿಯಾದ್ರೆ ಹೆತ್ತ ಕರುಳಿಗೆ ಹೇಗಾಗಬೇಡ ಹೇಳಿ. ಇಂತಹದ್ದೇ ಪರಿಸ್ಥಿತಿಯನ್ನ ಅನುಭವಿಸ್ತಿರೋದು ಹಿರಿಯ ನಟ ದೇವರಾಜ್ ಕುಟುಂಬ. ಆತ್ಮೀಯರೇ, ನಟ ಪ್ರಜ್ವಲ್ ದೇವರಾಜ್ ಇನ್ನಿಲ್ಲ ಅನ್ನೋ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದು ನಿಜವೇ ಇರಬಹುದು ಅಂತ ಹಲವರು ತಮ್ಮ ಸ್ಟೇಟಸ್ ಕೂಡ ಹಾಕೊಂಡಿದ್ರು. ಅಯ್ಯೋ, ಇಷ್ಟು ಚಿಕ್ಕ ವಯಸ್ಸಿಗೆ ಹೀಗಾಗಬಾರದಿತ್ತು, ಅಂತಹದ್ದೇನಾಯಿತು ಅಂತೆಲ್ಲ ಮರುಕಪಟ್ಟಿದ್ರು. ಹೊರಗಡೆ ಇಂತಹದೊಂದು ಸುದ್ದಿಯಾಗ್ತಿದೆ ಅಂತ ಮನೆಯವರಿಗೆ ಗೊತ್ತಿರಲಿಲ್ಲ. ಯಾರೋ ಸುದ್ದಿ ಮುಟ್ಟಿಸ್ತಿದ್ದಂತೆ ಹೌಹಾರಿ ಹೋಗಿದ್ದಾರೆ. ಏನ್ ನಮ್ಮಗ ಸತ್ತಿದ್ದಾನೆ ಅಂತ ಸುದ್ದಿಯಾಗ್ತಿದ್ಯಾ? ಅಯ್ಯೋ ದೇವ್ರೆ, ನಮ್ಮ ಮಗನಿಗೆ ಅಂತಹದ್ದೇನೂ ಆಗ್ಲಿಲ್ವಲ್ಲ, ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ ತುಂಬಾನೇ ನೊಂದು ಹೋಗಿದ್ದಾರೆ. ಪ್ರಜ್ವಲ್ ಸಾವಿನ ಬಗ್ಗೆ ದೊಡ್ಡ ಸುದ್ದಿಯಾಗ್ತಾ ಇದ್ದಂತೆ ದೇವರಾಜ್ ಕುಟುಂಬವೇ ಸ್ಪಷ್ಟನೆ ನೀಡೋ ಕೆಲಸ ಮಾಡಿದೆ. ನಮ್ಮ ಮಗನ ಆರೋಗ್ಯದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ, ಅವರು ಕ್ಷೇಮವಾಗಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡೋ ಸುಳ್ಳು ವದಂತಿಗಳನ್ನ ನಂಬಬೇಡಿ ಅಂತ ಸಿಟ್ಟು ಹೊರಹಾಕಿದ್ದಾರೆ.
ಅಷ್ಟೇ ಅಲ್ಲ, ಇಂತಹದೊಂದು ಸುಳ್ಳು ಸುದ್ದಿ ಹಬ್ಬಿಸಿದವರ ವಿರುದ್ಧ ಕಾನೂನು ಹೋರಾಟಕ್ಕೂ ನಿರ್ಧರಿಸಿದ್ದಾರಂತೆ. ಆತ್ಮೀಯರೇ, ಕನ್ನಡದ ಮಟ್ಟಿಗೆ ಈ ರೀತಿಯ ವಿಕೃತಿಗಳಾಗ್ತಿರೋದು ಇದೇ ಮೊದಲೇನಲ್ಲ. ಈ ಹಿಂದೆ ಇದೇ ರೀತಿ ಹಲವರು ಸತ್ತಿದ್ದಾರೆ ಅಂತ ಸುದ್ದಿ ಹಬ್ಬಿಸಿದ್ದಿದೆ. ಇವತ್ತು ಹಿರಿಯ ನಟ ದ್ವಾರಕೀಶ್ ನಮ್ಮೊಂದಿಗಿಲ್ಲ. ಆದರೆ ಇವರ ವಿಷಯದಲ್ಲಿ ಹಲವು ಬಾರಿ ಇಂಥ ಸುದ್ದಿ ಹರಿದಾಡಿದ್ವು. ದ್ವಾರಕೀಶ್ ಸಾವನ್ನಪ್ಪಿದ್ದಾರೆ ಅಂತ ಎರಡ್ಮೂರು ಬಾರಿ ಸುದ್ದಿಯಾಗಿತ್ತು. ಇವರಷ್ಟೇ ಅಲ್ಲ, ಹಿರಿಯ ನಟಿ ಲೀಲಾವತಿ ವಿಷಯದಲ್ಲೂ ಹೀಗೆ ಮಾಡಿದ್ರು. ಅನಾರೋಗ್ಯದಿಂದ ಆಸ್ಪತ್ರೆ ಸೇರಿದ್ರೆ ಸಾಕು, ಲೀಲಾವತಿ ಅಮ್ಮನವರು ಸಾವನ್ನಪ್ಪಿದ್ದಾರೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಫೋಟೋ ಹಾಕ್ತಾ ಇದ್ರು. ಅದೇನೋ ಗೊತ್ತಿಲ್ಲ, ಇನ್ನೊಬ್ಬರ ಸಾವು ಬಯಸೋದ್ರಿಂದ ಅವ್ರಿಗೆ ಅದೇನ್ ಖುಷಿ ಸಿಗುತ್ತೋ ಗೊತ್ತಿಲ್ಲ. ಆದ್ರೆ ಇಂಥ ವಿಕೃತ ಮನಸ್ಸುಗಳಿಗೆ ಸರಿಯಾಗಿ ಪಾಠ ಕಲಿಸ್ಬೇಕಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಮನಸ್ಸಿಗೆ ಬಂದಿದ್ದನ್ನೆಲ್ಲ ಹಾಕೋರಿಗೆ ಈ ಮೂಲಕ ಕಡಿವಾಣ ಹಾಕಬೇಕಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.